ಉನ್ನತ ಮಟ್ಟದ ತನಿಖೆಗೆ ವಹಿಸಿದ್ದಾರೆ ಸರ್ಕಾರದ ತೀರ್ಮಾನ. 5 ಮಂದಿ ರಾಜಣ್ಣ ಆಪ್ತರ ವಿಚಾರಣೆಯಲ್ಲೂ ಏನೂ ಸಿಗದ ಸಾಕ್ಷಿ. ಯಾವುದೇ ಸುಳಿವು ಸಿಗ್ತಾ ಇಲ್ಲ, ಯಾವುದೇ ಡಿಜಿಟಲ್ ಎವಿಡೆನ್ಸ್ ಸಹ ಇಲ್ಲ. ಪರಮೇಶ್ವರ್ಗೆ ಸಿಐಡಿಯಿಂದ ಪ್ರಾಥಮಿಕ ಮೌಖಿಕ ವರದಿ ಅಷ್ಟೇ ಲಭ್ಯವಾಗಿರುವಂತದ್ದು. ಸಚಿವ ರಾಜಣ್ಣ ಗನ್ಮ್ಯಾನ್ ಹಾಗೂ ಓರ್ವ ಕೆಲಸದವರಿಂದ ಮಾತ್ರ ಮೌಖಿಕ ವರದಿ ಲಭ್ಯವಾಗಿದೆ. ಆಪ್ತ ಸಹಾಯಕ ಅಧಿಕಾರಿಗಳು ಸೇರಿ 5 ಮಂದಿ ವಿಚಾರಣೆ ನಡೆಸಿದ್ದು, ಪರಮೇಶ್ವರ್ ಜೊತೆ ಸಿಐಡಿ ಮುಖ್ಯಸ್ಥ ಸಲೀಂ ಮಾತುಕತೆ ನಡೆಸಿರುವಂತದ್ದು. ರಾಜಣ್ಣ ಬಳಿ ಹೇಳಿಕೆ ಪಡೆಯಲು ಮುಂದಾಗಿರುವ ಸಿಐಡಿ ಅಧಿಕಾರಿಗಳು ಸಚಿವ ರಾಜಣ್ಣ ಹೇಳಿಕೆ ಪಡೆದು ಕೇಸ್ ಕ್ಲೋಸ್ ಮಾಡ್ತಾರಾ ಸರ್ಕಾರ? ಎಸ್, ರಾಜ್ಯದಲ್ಲಿ ಸಂಚಲನ ಮೂಡಿಸ್ತಾ ಇದೆ ಹನಿಟ್ರ್ಯಾಪ್ ಕೇಸ್. ಕೇವಲ ರಾಜಕೀಯ ಆರೋಪಕ್ಕಷ್ಟೇ ಹನಿಟ್ರ್ಯಾಪ್ ಪ್ರಸ್ತಾಪವಾಗ್ತಾ ಇಲ್ಲ. ರಾಜಣ್ಣ ಹನಿಟ್ರ್ಯಾಪ್ ಕೇಸ್ ಖತಮ್, ಹೈಕಮಾಂಡ್ ರೆಡ್ ಸಿಗ್ನಲ್. ಉನ್ನತ ಮಟ್ಟದ ತನಿಖೆ ವಹಿಸಿದ್ದಾರೆ ಸರ್ಕಾರದ ತೀರ್ಮಾನ. 5 ಮಂದಿ ರಾಜಣ್ಣ ಆಪ್ತರ ವಿಚಾರಣೆಯಲ್ಲೂ ಏನೂ ಸಿಗದ ಸಾಕ್ಷಿ. ಯಾವುದೇ ಸುಳಿವು ಸಿಗ್ತಾ ಇಲ್ಲ, ಯಾವುದೇ ರೀತಿಯ ಡಿಜಿಟಲ್ ಎವಿಡೆನ್ಸ್ ಸಹ ಇಲ್ಲ. ಪರಮೇಶ್ವರ್ಗೆ ಸಿಐಡಿಯಿಂದ ಪ್ರಾಥಮಿಕ ಮೌಖಿಕ ವರದಿ ಅಷ್ಟೇ ಲಭ್ಯವಾಗಿರುವಂತದ್ದು. ಸಚಿವ ರಾಜಣ್ಣ ಗನ್ಮ್ಯಾನ್ ಹಾಗೂ ಓರ್ವ ಕೆಲಸದವರಿಂದ ಮಾತ್ರ ಮೌಖಿಕ ವರದಿ ಲಭ್ಯವಾಗಿದೆ. ಆಪ್ತ ಸಹಾಯಕ ಅಧಿಕಾರಿಗಳು ಸೇರಿ 5 ಮಂದಿಯ ವಿಚಾರಣೆ ನಡೆಸಿರುವಂತಹ ಸಿಐಡಿ ಅಧಿಕಾರಿಗಳು ಪರಮೇಶ್ವರ್ ಜೊತೆ ಸಿಐಡಿ ಮುಖ್ಯಸ್ಥ ಸಲೀಂ ಮಾತುಕತೆ ನಡೆಸಿದ್ದಾರೆ. ರಾಜಣ್ಣ ಬಳಿ ಹೇಳಿಕೆ ಪಡೆಯಲು ಮುಂದಾಗಿರುವ ಸಿಐಡಿ ಅಧಿಕಾರಿಗಳು ಸಚಿವ ರಾಜಣ್ಣ ಹೇಳಿಕೆ ಪಡೆದು ಕೇಸ್ ಕ್ಲೋಸ್ ಮಾಡ್ತಾರಾ ಸರ್ಕಾರ? ರಾಜ್ಯದಲ್ಲಿ ಸಂಚಲನ ಮೂಡಿಸ್ತಾ ಇದೆ ಹನಿಟ್ರ್ಯಾಪ್ ಕೇಸ್. ಕೇವಲ ರಾಜಕೀಯ ಆರೋಪಕ್ಕಷ್ಟೇ ಹನಿಟ್ರ್ಯಾಪ್ ಪ್ರಸ್ತಾಪವಾಗ್ತಾ ಇಲ್ಲ. ರಾಜಣ್ಣ ಹನಿಟ್ರ್ಯಾಪ್ ಕೇಸ್ನ ಖತಮ್ ಮಾಡ್ತಾರಾ ಅಥವಾ ಹೈಕಮಾಂಡ್ ರೆಡ್ ಸಿಗ್ನಲ್? ಉನ್ನತ ಮಟ್ಟದ ತನಿಖೆಗೆ ವಹಿಸಿದ್ದಾರೆ ಸರ್ಕಾರದ ತೀರ್ಮಾನ. 5 ಮಂದಿ ರಾಜಣ್ಣರ ಆಪ್ತರ ವಿಚಾರಣೆಯಲ್ಲೂ ಏನೂ ಸಿಗದ ಸಾಕ್ಷಿ. ಯಾವುದೇ ಸುಳಿವು ಸಿಗ್ತಾ ಇಲ್ಲ, ಮತ್ತೆ ಯಾವುದೇ ರೀತಿಯ ಡಿಜಿಟಲ್ ಎವಿಡೆನ್ಸ್ ಸಹ ಇಲ್ಲ. ಪರಮೇಶ್ವರ್ಗೆ ಸಿಐಡಿಯಿಂದ ಪ್ರಾಥಮಿಕ ಮೌಖಿಕ ವರದಿ. ಸಚಿವ ರಾಜಣ್ಣ ಗನ್ಮ್ಯಾನ್ ಹಾಗೂ ಓರ್ವ ಕೆಲಸದವರಿಂದ ಮಾಹಿತಿಯನ್ನು ಕಲೆ ಹಾಕಿರುವಂತದ್ದು. ಆಪ್ತ ಸಹಾಯಕ ಅಧಿಕಾರಿಗಳು ಸೇರಿ 5 ಮಂದಿಯ ವಿಚಾರಣೆ ನಡೆಸಿರುವಂತಹ ಸಿಐಡಿ ಅಧಿಕಾರಿಗಳು ಪರಮೇಶ್ವರ್ ಜೊತೆ ಸಿಐಡಿ ಮುಖ್ಯಸ್ಥ ಸಲೀಂ ಮಾತುಕತೆ. ರಾಜಣ್ಣ ಬಳಿ ಹೇಳಿಕೆ ಪಡೆಯಲು ಮುಂದಾದ ಸಿಐಡಿ ಅಧಿಕಾರಿಗಳು ರಾಜಣ್ಣನ ಹೇಳಿಕೆ ಪಡೆದು ಕೇಸ್ ಕ್ಲೋಸ್ ಮಾಡುತ್ತಾ ಸರ್ಕಾರ?
ಎಸ್, ರಾಜ್ಯದಲ್ಲಿ ಸಂಚಲನ ಮೂಡಿಸ್ತಾ ಇರುವ ಹನಿಟ್ರ್ಯಾಪ್ ಕೇಸ್ ಇದರ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿ ನೀಡಲು ನ್ಯೂಸ್ ಡೆಸ್ಕ್ ಇಂದ ಮನೋಜ್ ನಮ್ಮ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಮನೋಜ್, ರಾಜ್ಯದಲ್ಲಿ ಸಂಚಲನ ಮೂಡಿಸ್ತಾ ಇರುವ ಹನಿಟ್ರ್ಯಾಪ್ ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು?
ಸುಷ್ಮಿತಾ, ಏನಂತಂದ್ರೆ ರಾಜ್ಯದಲ್ಲಿ ಸಂಚಲನ ಮೂಡಿಸಿರುವಂತಹ ಹನಿಟ್ರ್ಯಾಪ್ ಕೇಸು ಎಷ್ಟರ ಸತ್ಯ ಎಷ್ಟು ಸುಳ್ಳು ಅನ್ನೋದೇ ಕೂಡ ಅಂತಂದ್ರೆ ಜನರಲ್ಲಿ ಗೊಂದಲವನ್ನು ಮುಟ್ಟಿ ಮತ್ತೆ ರಾಜ್ಯವೇ ತಿರುಗಿ ನೋಡುವಂತ ಶಾಖನ್ನು ಕೂಡ ರಾಜಣ್ಣ ಅವರು ನೀಡಿದ್ರು. ಮತ್ತೆ ಇನ್ನೊಂದು ಕಡೆ ಏನಂತಂದ್ರೆ ರಾಜೇಂದ್ರ ಅಂತಂದ್ರೆ ರಾಜನವರ ಮಗ ಆದಂತ ರಾಜೇಂದ್ರ ಅವರು ಪ್ರಬಲ ರಾಜಕಾರಣಿಗಳ ಕೂಡ ಹೆಸರನ್ನ ಕೂಡ ಉಲ್ಲೇಖಿಸಿದ್ದಾರೆ ಅಂತ ಕೂಡ ದೂರು ನೀಡಿದ್ರು. ಆದ್ರೆ ಈ ರಹಸ್ಯವನ್ನು ಭೇದಿಸಲು ಕೂಡ ಜವಾಬ್ದಾರಿಯಾದ ಪೊಲೀಸರನ್ನು ಕೂಡ ರಾಜಕೀಯ ಸಂಪರ್ಕಗಳಾಗಿದ್ದಾರೆ ಮತ್ತು ಪ್ರಕರಣ ಮತ್ತಷ್ಟು ಚಟುವಟಿಕೆ ಆಗಿದೆ ಅಂತ ಕೂಡ ಹೇಳಿದ್ರು. ಆದ್ರೆ ರಾಜಣ್ಣ ದೂರು ನೀಡಲು ಕೂಡ ತಮ್ಮದೇ ಆದ ಸಮಯವನ್ನ ತೆಗೆದುಕೊಂಡು ಮತ್ತು ಅಂತಿಮವಾಗಿ ಗೃಹ ಸಚಿವರ ಜೊತೆ ಒಂದು ಮೀಟಿಂಗ್ ಅನ್ನು ಮಾಡಿ ಅವ್ರ ಜೊತೆ ಚರ್ಚೆ ಆದ ನಂತರ ಕೂಡ ಅಂತಂದ್ರೆ ರಾಜನ ಚರ್ಚೆ ನಂತರ CID ತನಿಖೆ ಕೂಡ ಇದನ್ನ ಕೊಡಲಾಗಿರ್ತದೆ. ಆದ್ರೆ ಇನ್ನೊಂದು ಕಡೆ ಏನಂತಂದ್ರೆ ಈ ಕ್ಯಾತಸಂದ್ರ ಪೊಲೀಸ್ ಠಾಣೆಯಲ್ಲಿರುವಂತಹ ದಾಖಲಾಗಿರುವ FIR ನಲ್ಲಿ ರಾಜೇಂದ್ರ ಅವರು ಸಿಎಂ ಸಿದ್ದರಾಮಯ್ಯ ಅವರ ಆಪ್ತ ಆದ ಕಾರಣ ರಾಜಕಾರಣಿಗಳು ತಮ್ಮ ತಂದೆಯ ಅಂತಂದ್ರೆ ರಾಜಣ್ಣ ಅವರ ರಾಜಕೀಯವಾಗಿ ಮುಗಿಸಲು ಏನಂತಂದ್ರೆ ರಾಜಕೀಯವಾಗಿ ಅವರನ್ನ ಮುಗಿಸ್ತಾರ ಅಥವಾ ಏನಂತಂದ್ರೆ ರಾಜಕೀಯದಲ್ಲಿ ಏನಂತಂದ್ರೆ ರಾಜಣ್ಣವರೊಬ್ಬರ ಪ್ರಬಲವಾದಂತ ಅಂದ್ರೆ ಸಿಎಂ ಕ್ಯಾಂಡಿಡೇಟ್ ಆಗಿರುವ ಕಾರಣ ಮತ್ತೆ ಇನ್ನೊಂದು ಕಡೆ ಏನಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಕೂಡ ಅಂತಂದ್ರೆ ಏನಂತಾರೆ ಕೆಪಿಸಿಸಿ ಅಧ್ಯಕ್ಷರನ್ನ ಯಾರು ಮಾಡ್ಬೇಕು ಅಂತ ಕೂಡ ಕುತೂಹಲ. ಯಾಕೆಂದ್ರೆ DK Shivakumar DCM ಆಗಿ ಮತ್ತೆ ಇನ್ನೊಂದು ಕಡೆ ಅವರೇ ಕೆಪಿಸಿಸಿ ಅಧ್ಯಕ್ಷರಾಗಿರೋ ಕಾರಣ ಎರಡು ಹುದ್ದೆಯನ್ನ ಒಬ್ಬರೇ ವ್ಯಕ್ತಿ ತೆಗೆದುಕೊಳ್ಳುವಂತ ಕೂಡ ಕಾಂಗ್ರೆಸ್ ನಲ್ಲಿ ಸುಮಾರು ದಿನ ಚರ್ಚೆ ಆಗಿತ್ತು. ಅದ ನಂತರ ಇನ್ನೊಂದು ಕಡೆ ಯಾವ ಹೈಕಮಾಂಡ್ ಕೂಡ ನಾವು ಸಲ್ಲಿಸ್ತೀವಿ ಅಂತ ಕಾಂಗ್ರೆಸ್ ನಲ್ಲಿ ಗೊಂದಲವನ್ನ ಸೃಷ್ಟಿಯಾಗಿದ ನಂತರ ಇನ್ನೊಂದು ಕಡೆ ಏನಂತಂದ್ರೆ ಈ ಕೆಪಿಸಿಸಿ ಅಧ್ಯಕ್ಷರಲ್ಲಿ ರನ್ನಿಂಗ್ ಇರುವಂತ ನಮ್ಮ ಏನಂತಂದ್ರೆ ಕೆ ರಾಜಣ್ಣ ಆಗಿರ್ಬೋದು, ಮತ್ತೆ ಇನ್ನೊಂದು ಕಡೆ ಜಿ ಪರಮೇಶ್ವರ್ ಅವರಾಗಿರ್ಬೋದು. ಇನ್ನೊಂದು ಕಡೆ ನೋಡ್ತಾ ಇದ್ರೆ ಈಶ್ವರ್ ಖಂಡ್ರೆ ಅಂತಂದ್ರೆ, ಯಾಕೆಂದ್ರೆ ಕರ್ನಾಟಕದಲ್ಲಿ ಪ್ರಬಲವಾಗಿರುವಂತಹ ಸಮುದಾಯದಲ್ಲಿ ಇರುವಂತ ಒಬ್ಬ ಲಿಂಗಾಯತ ಸಮುದಾಯದ ಅವರು ಕೊಡಬಹುದು ಚಾನ್ಸ್ ಇದೆ. ಇನ್ನೊಂದು ಕಡೆ ಅಂತಂದ್ರೆ ಮುನ್ನ ಸಿಎಂ ಆಗಿ ಏನಂತಂದ್ರೆ ಸತೀಶ್ ಜಾರಕಿಹೊಳಿ ಅವರು ಇದ್ರೆ ಅವ್ರನ್ನ ಅಥವಾ ಸಿಎಂ ಮಾಡಿಲ್ಲ ಅಂತಂದ್ರು ಕೂಡ ಅವ್ರಿಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಕೊಡುವಂತ ಚಾನ್ಸಸ್ ಇದೆ ಅಂತ ಕೂಡ ಸೃಷ್ಟಿಯಾಗಿತ್ತು. ಅದೇ ನಂತರ ಇಲ್ಲಿ ಏನಂದ್ರೆ ಒಂದು ಬಿಗ್ ಶಾಕ್ ಅನ್ನ ಕೂಡ ಅಂತಂದ್ರೆ ನಮ್ಮ ಕೆ ರಾಜಣ್ಣ ಅವರು ಏನಂತಂದ್ರೆ ಹನಿ ಟ್ರಾಪ್ ಕೂಡ ಆಗಿತ್ತು. ಮತ್ತೆ ಇನ್ನೊಂದು ಕಡೆ ರಾಜೇಂದ್ರ ಅಂತಂದ್ರೆ ರಾಜಣ್ಣ ಅವರ ಮಗನನ್ನು ಕೂಡ ಅವ್ರಿಗೆ ಅಂತಂದ್ರೆ ಅವ್ರನ್ನ ಕೊಲೆ ಮಾಡಲು ಕೂಡ ಅವ್ರಿಗೆ ಏನಂತಂದ್ರೆ ಸುಪಾರಿಯನ್ನ ಕೊಟ್ಟಿರೋದು ಕೂಡ ರಾಜಣ್ಣ ಅವರ ಮಗನು ಕೂಡ ಏನಂತಂದ್ರೆ ಕೆಲವು ಕಡೆ ಸುಮಾರು ಕಡೆ ಹೇಳಿದ್ರೆ, ಇನ್ನೊಂದು ಕಡೆ ಅಂತಂದ್ರೆ ಪ್ರಾಥಮಿಕ ವಿಚಾರ ವರದಿ ಪಡೆದ ಸುಮ್ಮನಾದ ಅಂತಂದ್ರೆ ರಾಜ್ಯ ಸರ್ಕಾರ ಕೇವಲ ರಾಜಕೀಯ ಆರೋಪಕ್ಕಷ್ಟೇ ಕೂಡ ಸೀಮಿತ ಆಯ್ತು ಹನಿ ಟ್ರಾಪ್ ಅಂತಂದ್ರೆ ಗೃಹ ಸಚಿವರು ಪರಮೇಶ್ವರ್ ಕೂಡ ಮೌಖಿಕವಾಗಿ ಪ್ರಾಥಮಿಕ ವರದಿಯನ್ನ ನೀಡಿದ್ದಾರೆ. ಏನಂದ್ರೆ ಸಲೀಂ ಹನಿ ಟ್ರಾಪ್ ವಿಚಾರಣೆ ಪ್ರಾಥಮಿಕ ವರದಿಯನ್ನ ಮೌಖಿಕವಾಗಿ ಗಮನಕ್ಕೆ ತಂದಿರುವ ಸಲೀಂ ಅವರು ಮುಖ್ಯಸ್ಥನಾಗಿ ಮಾಡಿದ್ರು. ಕಾಂಗ್ರೆಸ್ ಹೈಕಮಾಂಡ್ ಕೂಡ ಅಂದ್ರೆ ರೆಡ್ ಸಿಗ್ನಲ್ ಅನ್ನು ಕೂಡ ಬೆನ್ನಲ್ಲೇ ಗೃಹ ಸಚಿವ ಪರಮೇಶ್ವರ್ ಕೂಡ ಅಲರ್ಟ್ ಆಗಿದೆ ಅಂತ ಹೇಳ್ಬೋದು. ವಿಧಾನಸೌಧದಲ್ಲಿ ಸಿಐಡಿ ಮುಖ್ಯಸ್ಥ ಸಲೀಂ ಅವರು ಕೂಡ ಇದು ಯಾವುದೇ ರೀತಿಯಾದಂತ ಏನು ನಮಗೆ ಮಾಹಿತಿ ಸಿಕ್ಕಿಲ್ಲ ಅಂತ ಕೂಡ ಅಂತ ಹೇಳಿದ್ರೆ, ರಾಜ್ಯದಲ್ಲಿ ಸಂಚಲನ ಮೂಡಿಸಿದ ಹನಿ ಟ್ರಾಪ್ ಕೇವಲ ರಾಜಕೀಯ ಆರೋಪಕ್ಕಾಯ್ತಂದ್ರೆ ಗಾಳಿಗೆ ಗುಂಡೊಡೆದ ರೀತಿ ಆಗ್ತಾ ಅಂತ ಹೇಳ್ಬೋದು. ಇನ್ನೊಂದು ಕಡೆ ರಾಜನ ಹನಿ ಟ್ರಾಪ್ ಕೇಸ್ ಕೂಡ ಖತಮ್ ರೆಡ್ ಸಿಗ್ನಲ್ ಕೂಡ ಕೊಟ್ಟಿದ್ದಾರೆ. ಉನ್ನತ ಮಟ್ಟದಲ್ಲಿ ತನಿಖೆ ಆದ್ರೂ ಕೂಡ ಏನಂದ್ರೆ 5 ಮಂದಿಯನ್ನು ಕೂಡ ರಾಜನ ಆಪ್ತರಾಗಿರುವ ವಿಚಾರವನ್ನು ಕೂಡ ಏನು ಸಿಗದ ಸಾಕ್ಷಿ ಯಾವುದೇ ಸಿಕ್ಕಿಲ್ಲ ಅಂತ ಕೂಡ ಹೇಳಿದ್ರು. ಮತ್ತೆ ಡಿಜಿಟಲ್ ಅಂತಂದ್ರೆ ಇವು ಏನು ಎವಿಡೆನ್ಸ್ ಇಲ್ಲ ಯಾವುದೇ ರೀತಿಯಾದ. ಬೆಂಗಳೂರಲ್ಲಿ ಕೂಡ ಅಂತಂದ್ರೆ ಪರಮೇಶ್ವರ್ಗೆ ಸಿಐಡಿ ಇಂದ ಪ್ರಾಥಮಿಕ ಮೌಖಿಕ ಕೂಡ ವರದಿಯನ್ನು ಸಿಕ್ಕಿದೆ. ಮತ್ತೆ ಇನ್ನೊಂದು ಕಡೆಯಿಂದ ಸಚಿವ ರಾಜನ ಕೂಡ ಗನ್ಮ್ಯಾನ್ ಹೊರುವ ಕೆಲಸವನ್ನು ಕೂಡ ಏನಂದ್ರೆ ಆಪ್ತ ಸಹಾಯಕ ಅಧಿಕಾರಿಗಳು ಕೂಡ ಸೇರಿ 5 ಜನರನ್ನು ಕೂಡ ವಿಚಾರಣೆ ನಡೆಸಿದ ಕೂಡ ಸಿಐಡಿಗೆ ಯಾವುದೇ ರೀತಿಯಾದಂತ ಏನು ಸುಳಿವು ಸಿಕ್ಕಿಲ್ಲ. ಮತ್ತೆ ಪಡೆಯಲು ಮುಂದಾಗಿದೆ. ಸಿಐಡಿ ರಾಜನ ಹೇಳಿಕೆಯನ್ನು ಪಡೆದು ಕೇಸ್ ಕ್ಲೋಸ್ ಮಾಡ್ತೀವಿ. ಏನಂದ್ರೆ ರಾಜಣ್ಣ ಏನು ಮತ್ತೆ ಅವರು ಏನ್ ಕೊಡ್ತಾರೆ ಸಿಐಡಿ ಅದನ್ನು ಕೂಡ ನಾವು ಕಾಯಮಾಗಿ, ಆದ್ರೆ ಎಲ್ಲರೂ ನಮಗೆ ಗೊತ್ತಿದೆ ಎಂಬ ವಿಚಾರಣೆ ಕೊಟ್ಟು ಐವರು ಈ ಬಗ್ಗೆ ಕೂಡ ಪರಮೇಶ್ವರ್ಗೆ ಮೌಖಿಕ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ರಾಜರನ್ನ ವಿಚಾರಣೆ ಅನಿವಾರ್ಯ ಎಂದಿದ್ದೆ ಕೂಡ ಸಿಐಡಿ.
ಎಸ್ ಮನೋಜ್, ಆದ್ರೆ ಬಹಳ ದಿನಗಳಿಂದ ನೋಡ್ತಾ ಇದೀವಿ ಈ ಹನಿಟ್ರ್ಯಾಪ್ ಅತಿ ಹೆಚ್ಚು ರಾಜಕೀಯ ವ್ಯಕ್ತಿಗಳ ಹೆಸರಿನ ಕೇಳಿ ಬರ್ತಾ ಇದೆ.
ಯಾವುದೇ ಸಂದರ್ಭದಲ್ಲಿ ಕೂಡ ಅಂತಂದ್ರೆ ನಡೆದಿರುವ ಘಟನೆ ರಾಜಣ್ಣ ಮತ್ತು ಅವರ ಹನಿ ಟ್ರ್ಯಾಪ್ ಮಾಡೋರು ಯಾರು ಆಗಿರ್ಬೋದು ಅಥವಾ ಪ್ರಬಲ ನಾಯಕರು, ಯಾಕಂದ್ರೆ ಅವರು ಕೂಡ ಒಬ್ಬ ಸಿಎಂ ಸ್ಥಾನಕ್ಕೆ ಅಂತಂದ್ರೆ ಒಬ್ಬ ಪ್ರಬಲ ಹಿರಿಯ ರಾಜಕಾರಣಿ ಸಿಗ್ಬೋದು, ಅದಾಗಿರ್ಬೋದು. ಇಲ್ಲ ಅಂತಂದ್ರೆ ಕೆಪಿಸಿಸಿ ಅಧ್ಯಕ್ಷ ಕೂಡ ಅವ್ರು ಆಗ್ಬೋದು, ಅವರು ಕೂಡ ಹೆಸರಿರೋ ಕಾರಣ ಈ ತರ ಬೆದರಿಕೆ ಹಾಕಿದ್ದಾರೆ ಅಂತ ಕೂಡ ಸಂಚಲನ ಮೂಡಿಸಿದ್ರೆ. ಯಾಕೆಂದ್ರೆ ಇತ್ತೀಚೆಗೆ ನೀವೇ ನೋಡ್ತಿದಂಗೆ ಕಾಂಗ್ರೆಸ್ ನಲ್ಲಿ ಸಿಎಂ ಆಗಿರ್ಬೋದು ಮತ್ತೆ ಪ್ರತಿಯೊಂದಕ್ಕೂ ಕೂಡ ಅವರವ್ರಿಗೆ ಗುದ್ದಾಟ ಆಗಿರೋ ಕಾರಣ. ಮತ್ತೆ ಇನ್ನೊಂದು ಕಡೆ ಇದೆ ಕೆಪಿಸಿಸಿ ಯಾರು ಅಧ್ಯಕ್ಷರಾಗ್ತಾರೆ ಅಂತ ಹೈಕಮಾಂಡ್ ನಾವು ಗಮನಕ್ಕೆ ತರಬೇಕು ಕೂಡ ಖರ್ಗೆ ಅವರು ಕಾಯಂ ಆಗಿದ್ರೆ ನಾವೇ ಏನೇ ಮಾಡ್ಬೇಕು ಅಂದ್ರೆ ಹೈಕಮಾಂಡ್ ಇದೆ, ಅದಕ್ಕೋಸ್ಕರ ಅದೇನ್ ತಗತ್ತೆ ಅದೇ ನಿರ್ಧಾರ ಅಂತ ಕೂಡ ಖರ್ಗೆ ಅವರು ಕೂಡ ಅಂತಂದ್ರೆ ಕಾಂಗ್ರೆಸ್ ನಾಯಕರಿಗೆ ಕೂಡ ಜಾಡಿಸಿದಾರೆ ಅಂತ ಹೇಳ್ಬೋದು.
ಎಸ್, ಧನ್ಯವಾದಗಳು ಮನೋಜ್ ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ.
ಎಸ್, ರಾಜ್ಯದಲ್ಲಿ ಸಂಚಲನ ಮೂಡಿಸ್ತಾ ಇರುವಂತಹ ಹನಿಟ್ರ್ಯಾಪ್ ಕೇಸ್ ಕೇವಲ ರಾಜಕೀಯ ಆರೋಪಕ್ಕಷ್ಟೇ ಹನಿಟ್ರ್ಯಾಪ್ ಪ್ರಸ್ತಾಪವಾಗ್ತಾ ಇಲ್ಲ. ರಾಜಣ್ಣ ಹನಿಟ್ರ್ಯಾಪ್ ಕೇಸ್ ಖತಮ್, ಹೈಕಮಾಂಡ್ಗೆ ರೆಡ್ ಸಿಗ್ನಲ್ ನೀಡಿರುವಂತದ್ದು. ಉತ್ತಮ ಮಟ್ಟದ ತನಿಖೆಗೆ ಸರ್ಕಾರ ತೀರ್ಮಾನ ನಡೆಸಿದೆ. ಇನ್ನು 5 ಮಂದಿ ರಾಜಣ್ಣರ ಆಪ್ತರ ವಿಚಾರಣೆಯಲ್ಲಿಯೂ ಏನೂ ಸಿಗದ ಸಾಕ್ಷಿ ಮತ್ತೆ ಯಾವುದೇ ರೀತಿಯ ಡಿಜಿಟಲ್ ಎವಿಡೆನ್ಸ್ ಕೂಡ ಇಲ್ಲ. ಪರಮೇಶ್ವರ್ಗೆ ಸಿಐಡಿಯಿಂದ ಪ್ರಾಥಮಿಕ ಮೌಖಿಕ ವರದಿ, ರಾಜಣ್ಣನ ಗನ್ಮ್ಯಾನ್ ಹಾಗೂ ಬರುವ ಕೆಲಸದವರಿಂದ ಮಾತ್ರ ಮೌಖಿಕ ವರದಿ ಸಲ್ಲಿಸಿರುವಂತದ್ದು. ಇನ್ನು ಆಪ್ತ ಸಹಾಯಕ ಅಧಿಕಾರಿಗಳು ಸೇರಿ 5 ಮಂದಿ ವಿಚಾರಣೆ ನಡೆಸಿರುವಂತಹ ಸಿಬಿಐ ಆಫೀಸರ್ಸ್ ಪರಮೇಶ್ವರ್ ಜೊತೆ ಸಿಐಡಿ ಮುಖ್ಯಸ್ಥ ಸಲೀಂ ಮಾತುಕತೆ ನಡೆಸಿರುವಂತದ್ದು. ರಾಜಣ್ಣ ಬಳಿ ಹೇಳಿಕೆ ಪಡೆಯಲು ಮುಂದಾದ ಸಿಐಡಿ ಅಧಿಕಾರಿಗಳು ರಾಜಣ್ಣ ಹೇಳಿಕೆ ಪಡೆದು ಕೇಸ್ ಕ್ಲೋಸ್ ಮಾಡುತ್ತಾ ಸರ್ಕಾರ ನೋಡ್ಬೇಕಾಗಿದೆ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET, JEE coaching ಕೊಡ್ತಾ ಬರ್ತಾ ಇದೀವಿ.
ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ.
ಹ್ಮ್ ಹ್ಮ್
ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್ ಹ್ಮ್
ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.